ಏ, ಏನೋ ಪ್ರತಿ ಸಲ ಅಸಭ್ಯವಾಗಿ ಮಾತಾಡಿದೀನಿ, ತಪ್ಪು ಮಾತಾಡ್ತಿದ್ಯಾ ನೀನು?
ಬಳಸೋ ಪದಗಳಲ್ಲಿ ಸರಿ ಇರ್ಲಿ ಅಂತ ನಾನು ಹೇಳ್ತಾ ಇರೋದು.
ನಾನು ಹೆಂಗ್ ಬಳಸ್ಬೇಕು? ನಾನು ನಿನ್ನ ಹತ್ರ ಕಲಿಬೇಕೇನಾ?
ಅದು ನಿಮ್ಮ ಒಂದು ವ್ಯಕ್ತಿತ್ವ ತೋರಿಸುತ್ತೆ.
ನಿನ್ಗೆ ಎಷ್ಟೋ ವಯಸ್ಸು, ನೀನ್ ನನಗೆ ಹೇಳ್ಕೊಡೋದಕ್ಕೆ? ನೀನ್ ಹೊರಗಡೆ ಏನ್ ಮಾಡಿದ್ಯಾ ಅದನ್ನ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಬೇರೆ ತರ ಆಗತ್ತೆ. ಕೊಡೋಷ್ಟು ಮರ್ಯಾದೆ ಕೊಟ್ಟೆ ನಿನ್ಗೆ, ಆ ಮರ್ಯಾದೆ ಉಳಿಸ್ಕೊಳೋ ಯೋಗ್ಯತೆ ನಿನಗಿಲ್ಲ.
ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಬೇಡಿ ಅಣ್ಣ.
ನಿನಗೆ ಯೋಗ್ಯತೆ ಇಲ್ಲ. ಏ, ಏನೋ ಪ್ರತಿ ಸಲ ಅಸಭ್ಯವಾಗಿ ಮಾತಾಡಿದೀನಿ, ತಪ್ಪು ಮಾತಾಡ್ತಿದ್ಯಾ ನೀನು?
ಬಳಸೋ ಪದಗಳಲ್ಲಿ ಸರಿ ಇರ್ಲಿ ಅಂತ ನಾನು ಹೇಳ್ತಾ ಇರೋದು.
ನಾನು ಹೆಂಗ್ ಬಳಸ್ಬೇಕು? ನಾನು ನಿನ್ನ ಹತ್ರ ಕಲಿಬೇಕೇನಾ?
ಅದು ನಿಮ್ಮ ಒಂದು ವ್ಯಕ್ತಿತ್ವ ತೋರಿಸುತ್ತೆ.
ನಿನ್ಗೆ ಎಷ್ಟೋ ವಯಸ್ಸು, ನೀನ್ ನನಗೆ ಹೇಳ್ಕೊಡೋದಕ್ಕೆ? ನೀನ್ ಹೊರಗಡೆ ಏನ್ ಮಾಡಿದ್ಯಾ ಅದನ್ನ ಮಾತಾಡೋದಕ್ಕೆ ಶುರು ಮಾಡಿದ್ರೆ ಬೇರೆ ತರ ಆಗತ್ತೆ. ಕೊಡೋಷ್ಟು ಮರ್ಯಾದೆ ಕೊಟ್ಟೆ ನಿನ್ಗೆ, ಆ ಮರ್ಯಾದೆ ಉಳಿಸ್ಕೊಳೋ ಯೋಗ್ಯತೆ ನಿನಗಿಲ್ಲ.
ಯೋಗ್ಯತೆ ಬಗ್ಗೆ ಎಲ್ಲ ಮಾತಾಡ್ಬೇಡಿ ಅಣ್ಣ.
ನಿನಗೆ ಯೋಗ್ಯತೆ ಇಲ್ಲ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.